ನಮಸ್ಕಾರ ಎಲ್ರಿಗೂ. ನಾನು ಲಾಂಗ್ ಗ್ಯಾಪ್ ಮೇಲೆ ಒಂದು ವಿಡಿಯೋ ತಂದಿದ್ದೀನಿ ನಿಮ್ಮ ಮುಂದೆ. ಅದು ಖಾರ ಹೋಳ್ಗೆ. ಖಾರ ಹೋಳ್ಗೆ ಮಾಡೋದಕ್ಕೆ ಒಂದು ಬಟ್ಲಿನಷ್ಟು ಹಿಟ್ಟಿಗೆ 2 ಬಟ್ಲಿನಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಸೋಕೆ ಇಡಬೇಕು. ಈ ಖಾರ ಹೋಳ್ಗೆ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಈ ರೆಸಿಪಿ ಪೂರ್ತಿ ನೋಡಿಬಿಟ್ಟು ನೀವು ಇದನ್ನು ಮಾಡ್ಕೊಳ್ಳಿ. 2 ಬಟ್ಲು ನೀರು ಹಾಕಿ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಕುದಿಯೋದಕ್ಕೆ ಬಿಟ್ಟೆ. ಆಮೇಲೆ ತರಿತರಿಯಾಗಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಕೂಡ ಮಾಡಿಕೊಂಡೆ ನಾನು. ಹಸಿಮೆಣ್ಸಿನ್ಕಾಯಿ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಮತ್ತು ಜೀರಿಗೆ ಕೂಡ ಹಾಕಿ ಮಿಕ್ಸಿ ಮಾಡಿದ್ದೆ. ಈ ನೀರೆಲ್ಲ ಕುದಿಯೋ ಹೊತ್ತಿಗೆ ಈ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ಈ ಕುದಿಯೋ ನೀರಿಗೆ ಹಾಕಿದೆ. ಇದು ಚೆನ್ನಾಗಿ ಕುದ್ದಾದಮೇಲೆ ಇದರಲ್ಲೊಂದು ಸೌಟು ಹಾಕಿಬಿಟ್ಟು ಈ ಗಾತ್ರದ ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟನ್ನ ಜರಡಿ ಮಾಡಿ ಇಟ್ಕೊಂಡಿದ್ದೆ. ಇದನ್ನು ಈ ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ಮುದ್ದೆ ಹದಕ್ಕೆ ಗಂಟಿಲ್ದೇ ತಿರುವ್ತಾ ಬಂದೆ. ನೋಡಿ ಹೇಗೆ ತಿರುವ್ತಾ ಇದ್ದೀನಿ ಅಂತ. ಗಂಟು ಮಾಡ್ಕೋಬಾರ್ದು, ಇದನ್ನು ನಿಧಾನವಾಗಿ ತಿರುಗಿಸ್ತಾ ಬನ್ನಿ. ಇದು ಚೆನ್ನಾಗಿ ಬೇಯಬೇಕು ಕೂಡ, ಮತ್ತು ಒಂದು ಗಂಟಿಲ್ದಂಗೆ ನಾವು ಜೋಳದ ಮುದ್ದೆ ಮಾಡ್ತೀವಲ್ಲ ಆ ಹದಕ್ಕೆ ಇದನ್ನು ಬೇಯಿಸ್ತಾ ಬರಬೇಕು. ಈ ರೀತಿ ಬೇಯಿಸ್ತಾ ಬಂದಾದಮೇಲೆ ಇದಕ್ಕೆ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಉರಿ ಕಡಿಮೆ ಮಾಡಿ ಇದನ್ನು ಸ್ವಲ್ಪ ಹೊತ್ತು ಇನ್ನೂ ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ಆವಾಗ ಈ ಖಾರದ ಹೋಳಿಗೆ ಮಾಡೋದಕ್ಕೆ ಖಾರದ ಹೂರಣ ಸಿದ್ಧವಾಗುತ್ತೆ. ಇದರ ಹಿಂದಿನ ದಿನ ನಾನು ಒಬ್ಬಟ್ಟು ಅಂದರೆ ಬೇಳೆ ಹೋಳಿಗೆ ಮಾಡಿದ್ದೆ. ಅವತ್ತು ನನ್ನ ದೊಡ್ಡ ಮಗ ಡ್ಯೂಟಿಯಿಂದ ಲೇಟಾಗಿ ಬಂದಿದ್ದ. ಸೊ ಅವನಿಗೆ ಬೇಳೆ ಹೋಳಿಗೆ ತಿನ್ನೋದು ಇಂಟ್ರೆಸ್ಟ್ ಇರಲಿಲ್ಲ. ಅವನಿಗೆ ಯಾವಾಗಲೂ ಸಣ್ಣವನಿದ್ದಾಗಿದ್ದ ಈ ಹೋಳಿಗೆ ತುಂಬ ಇಷ್ಟ ಅವನಿಗೆ, ಖಾರ ಹೋಳಿಗೆ. ನೆಕ್ಸ್ಟ್ ಡೇ ನಾನು ಅವನಿಗಂತಲೇ ಇದನ್ನು ಮಾಡಿದೆ. ಈ ರೀತಿ ಕೈಗೆ ಹತ್ತಬಾರ್ದು ಅದು ನಾವು ಮುದ್ದೆ ಮುಟ್ಟಿದಾಗ. ನೆಕ್ಸ್ಟ್ ಇದಕ್ಕೆ ಕಣಕ ರೆಡಿ ಮಾಡಿಕೊಂಡೆ. ಮೈದಾ ಹಿಟ್ಟಿಗೆ ಒಂದು ಚಿಟಿಕೆ ಅರಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ತುಪ್ಪ ಹಾಕಿ ಚಪಾತಿ ಹಿಟ್ಟಿನ ಅದಕ್ಕೆ ಮೈದಾ ಹಿಟ್ಟನ್ನ ಕಲಸಿ ಒಂದು 15 ನಿಮಿಷ ತೆಗೆದಿಟ್ಕೊಂಡಿದ್ದೆ. ನಂತರ ಈ ಅಕ್ಕಿ ಹಿಟ್ಟಿನಲ್ಲಿದ್ದ ಹೂರಣ ರೆಡಿ ಮಾಡ್ಕೊಂಡಿದ್ನಲ್ಲ, ಅದರಿಂದ ಒಂದು 4 ಉಂಡೆಗಳನ್ನ ಮಾಡಿಟ್ಕೊಂಡೆ. 4 ಒಂದೇ ಅಳತೆ ಒಂದೇ ಗಾತ್ರದ 4 ಉಂಡೆಗಳನ್ನ. ಈ ಪ್ಲಾಸ್ಟಿಕ್ ಕವರ್ ನೋಡಿ, ಇದು ಎಣ್ಣೆದು, ಇದ್ರ ಮೇಲೇ ನಾನು ಜಾಸ್ತಿ ಹೋಳಿಗೆ ಮಾಡೋದು. ತಾಲಿಪಟ್ಟು ಮಾಡೋದಾಗಲಿ, ಅಕ್ಕಿ ರೊಟ್ಟಿ ಮಾಡೋದಾಗಲಿ, ಅಥವಾ ಈ ಥರ ಹೋಳಿಗೆ, ಖಾರ ಹೋಳಿಗೆ, ಬೇಳೆ ಹೋಳಿಗೆ ಏನೇ ಮಾಡಲಿ ಈ ಥರ ಎಣ್ಣೆ ಕವರಲ್ಲಿ ಮಾಡಿರ್ತೀನಿ. ಹೋಳಿಗೆ ಪೇಪರ್ ಅಂತ ಸಿಗ್ತವೆ ನಮ್ಮ ಕಡೆ.
ತಂದು ಕೊಡೋಕ್ಕೆ ನನ್ನ ಮಗ ಅವಾಗಿನೂ ಬಂದಿದ್ದ. ಅವನು ಸುಸ್ತಾಗಿ ಅವನು ಸ್ನಾನ ಮಾಡಿಕೊಂಡು ಹಸ್ಕೊಂಡು ಊಟಕ್ಕೆ ಕೂತಿದ್ದ. ಹಾಗಾಗಿ ನಾನು ಅವನಿಗೇನು ಅಂಗಡಿ ಕಳಿಸ್ಲಿಲ್ಲ. ಮನೇಲಿದ್ದಿದ್ದನ್ನೇ ಪ್ಲಾಸ್ಟಿಕ್ ಕವರ್ನ ನೀಟಾಗಿ ಕಟ್ ಮಾಡಿಕೊಂಡು ಅದರಲ್ಲೇ ಈ ಹೋಳ್ಗೆನ ತಟ್ತಾಯಿದ್ದೀನಿ. ನಾನು ಈ ರೀತಿ ಯಾವಾಗಲೂ ಕಣಕ ಕೈಯಿಂದ ಚೆನ್ನಾಗಿ ಅಗಲ ಮಾಡಿಕೊಂಡು ಎಣ್ಣೆ ಹಚ್ಕೊಂಡು ಅದರ ಮಧ್ಯ ಈ ಖಾರ ಹೋಳಿಗೆಗೆ ಮಾಡ್ಕೊಂಡಿರೋ ಹೂರಣನ ಅದ್ರ ಮಧ್ಯೆ ತುಂಬಿ ಕೈ ಮಧ್ಯದಲ್ಲಿ ಅಂಗೈಯಲ್ಲೇ ಮುಂಚೆಗೆ ಎಲ್ಲ ತುಂಬಿಕೊಂಡು ನಂತರ ಈ ಪ್ಲಾಸ್ಟಿಕ್ ಹಾಳೆ ಮೇಲೆ ಹಾಕಿ ಸ್ವಲ್ಪ ಅಗಲ ಆಗೋವರೆಗೂ ತಟ್ತೀನಿ. ನಂತರ ಈ ಲತೋಡಿಯಿಂದ ಉದ್ದುತ್ತಾ ಬರ್ತೀನಿ. ಭಾಳ ರುಚಿಯಾಗಿದ್ವು ಕೂಡ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೋದೇನೂ ಹಾಗೆ ಮಾಡ್ಕೋತಾರೆ. ಸುಮ್ಮನೆ ಸಾದಾ ಖಾರ ಖಾರ ಆಗಿಲ್ದೇ ಬರೀ ಉಪ್ಪಷ್ಟೇ ಹಾಕ್ಕೊಂಡ್ಬಿಟ್ಟು ಮಾಡ್ತಾರೆ. ಮುಂಚೆ ಎಲ್ಲ ನಾನು ಉಪ್ಪು ಹಾಕ್ದೇ ಮಾಡ್ತಿದ್ದೆ, ಉಪ್ಪಷ್ಟೇ ಹಾಕಿ ಖಾರ ಹಾಕ್ಲಾರ್ದೇ ಮಾಡ್ತಿದ್ದೆ. ಇತ್ತೀಚೆಗೆ ಅದೇನೋ ಒಂಥರ ಸಪ್ಪೆ ಸಪ್ಪೆ ಅನ್ನಿಸ್ತು. ಹಾಗಾಗಿ ನಾನು ಈ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿ ಮಾಡ್ತಾಯಿದ್ದೀನಿ. ಈ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿ ಮಾಡೋದ್ರಿಂದ ನನ್ನ ಮಗನಿಗೆ ತುಂಬ ಇಷ್ಟ ಆಗ್ತಾಯಿದೆ. ಈ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ದೇ ಒಮ್ಮೆ ಒಣ ಖಾರ ಅಂದರೆ ಒಣ ಮೆಣಸಿನ್ಕಾಯ್ದು ಖಾರದ್ದು ಪೇಸ್ಟ್ ಮಾಡಿ ಹಾಕಿದ್ದೆ. ಅದು ಅಷ್ಟು ಟೇಸ್ಟ್ ಬರಲಿಲ್ಲ ಇದರಷ್ಟು. ಇದನ್ನೇ ಭಾಳ ರುಚಿಯಾಗಿತ್ತು. ನೋಡಿ ಹೆಂಗೆ ಉಬ್ಬುತ್ತಾ ಇದೆ, ಭಾಳ ರುಚಿಯಾಗಿ ಬಂದಿದ್ವು. ನೀವು ಎಲ್ಲರೂ ಈ ರೆಸಿಪಿನ ಟ್ರೈ ಮಾಡಿ ಅಂತ ಕೇಳ್ಕೊಳ್ತೀನಿ. ದಯಮಾಡಿ ನನ್ನ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚಿನ ನನಗೆ ತಿಳಿದಿರೋಂತಹ ಅಡುಗೆಗಳ್ನ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಹೀಗೆ ಒಂದು 4 ನಾನು ಈ ಬಿಳಿ ಹೋಳಿಗೆನ ಮಾಡಿದೆ. ಬಿಳಿ ಹೋಳ್ಗೆ, ಖಾರ ಹೋಳ್ಗೆ ಈ ರೀತಿ ಕರಿತೀವಿ ನಾವು. ನೀವು ಈ ಥರ ಹೋಳ್ಗೆಗೆ ಏನಂತ ಕರಿತೀರಿ ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್ ಎಲ್ಲರೂ. ಪ್ಲೀಸ್ ದಯವಿಟ್ಟು ಎಲ್ಲರೂ ನನ್ನ ಚಾನಲ್ ನೋಡಿ. ಇವತ್ತಿನ ಬೆಳಿಗ್ಗೆ ನಾನು ಇವತ್ತು ಊರಮ್ಮನ ದೇವಸ್ಥಾನಕ್ಕೆ ಹೋಗಿದ್ದೆ. ಊರಮ್ಮನ ದೇವಸ್ಥಾನದಲ್ಲಿ ಎಲಿ ಪೂಜೆ ಮಾಡಿಸಿದ್ವಿ. ಹಾಗಾಗಿ ಕೈಗೆಲ್ಲ ನಾನು ಕಂಕಣ ಕಟ್ಕೊಂಡು ದೇವಿ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಬಂದಿದ್ವಿ. ದೇವಿ ದರ್ಶನ ಭಾಳ ಚೆನ್ನಾಗಾಯಿತು. ಏನೋ ಒಂಥರ ದೇವಸ್ಥಾನಕ್ಕೆ ಹೋಗೋದ್ರಿಂದ ಮನಸ್ಸಿಗೆ ಶಾಂತಿ, ಭಾಳ ಏನೋ ಒಂಥರ ನಿರಾಳ ಅನಿಸುತ್ತೆ. ಹಬ್ಬ ಬೇರೆ, ಹಾಗಾಗಿ ಹೋಗಿ ಬಂದಿದ್ವಿ. ಎಲಿ ಪೂಜೆ ಮಾಡಿಸಿದ್ವಿ. ಮತ್ತು ಊರಮ್ಮನಿಗೆ ಹೊಸ ಸೀರೆ ತಂದಿದ್ವಿ. ಉಡಿ ಅಕ್ಕಿ ಎಲ್ಲ ಕೊಟ್ಟು ದೇವಿಗೆ ನಮಸ್ಕಾರ ಮಾಡಿಕೊಂಡು ಎಲ್ಲ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಬರಲಿ ಈ ವರ್ಷ ಅಂತ ಕೇಳಿಕೊಂಡು, ಭಗವತಿ ಎಲ್ರಿಗೂ ಸುಖ ಶಾಂತಿ ಕೊಡಲಿ ಅಂತ ಕೇಳಿಕೊಂಡು ಬಂದಿದ್ದೆ.
ಬಂದಾದ ನಂತರ ಮಧ್ಯಾಹ್ನನೇ ಇದನ್ನೆಲ್ಲ ಮಾಡಿದ್ದು ನಾನು ಊಟಕ್ಕೆ. ಇದಕ್ಕೆ ಕಾಂಬಿನೇಷನ್ನು ಒಣಮೆಣ್ಸಿನ್ಕಾಯಿ ಚಟ್ನಿ ಮಾಡಿದ್ದೆ. ಒಣಮೆಣ್ಸಿನ್ಕಾಯಿ ಚಟ್ನಿ ವಿಡಿಯೋನ ನನ್ನ ಹಿಂದಿನ ವೀಡಿಯೋಗಳಲ್ಲಿದೆ, ನೀವು ಹೋಗಿ ನೋಡ್ಬೋದು ಒಣಮೆಣ್ಸಿನ್ಕಾಯಿ ಚಟ್ನಿನ ಹೇಗೆ ಮಾಡಿದ್ದೀನಿ ಅಂತ. ಇದಕ್ಕೆ ಇನ್ನು ಬದನೆಕಾಯಿ ಎಣ್ಗಾಯಿ ಮಾಡ್ತಾರೆ ನಮ್ಮ ಕಡೆ ಈ ಥರ ಹೋಳಿಗೆ ಮಾಡಿ. ನಾನು ಹಬ್ಬ ಆಗಿರೋದ್ರಿಂದ ಒಣಮೆಣ್ಸಿನ್ಕಾಯಿ ಚಟ್ನಿ ಮತ್ತು ಕಟ್ಟಿನ ಸಾರು ಇತ್ತು. ಹಾಗಾಗಿ ನನ್ನ ಮಗನಿಗೆ ಅವೆರಡು ಪ್ರಿಯ. ಹಾಗಾಗಿ ಎಣ್ಗಾಯಿ ಮಾಡೋಕ್ಕೇನು ಹೋಗಲಿಲ್ಲ, ಇದನ್ನೇ ಮಾಡಿದ್ದೆ. ಒಮ್ಮೊಮ್ಮೆ ಇದನ್ನು ತುಪ್ಪ ಹಾಕ್ಕೊಂಡ್ಬಿಟ್ಟು ಬರೀ ಬಾಯಿಂದನೇ ತಿಂತಾನೆ ನನ್ನ ಮಗ. ಅವನಿಗೇನು ಬೇಕಾಗಿಲ್ಲ ಅಂದರೆ ಪಲ್ಯ ಚಟ್ನಿ ಅದು ಯಾವುದು ಬೇಡ, ಹಾಗೆ ತಿಂತಾನೆ. ಅಷ್ಟು ರುಚಿಯಾಗಿರುತ್ತೆ ಇದು. ಎಲ್ಲರೂ ಒಮ್ಮೆ ಟ್ರೈ ಮಾಡಿ ಇದನ್ನು. ಚೆನ್ನಾಗಿ ಬಂದವು ಕೂಡ ಇವು ಎಲ್ಲ. ನೋಡಿ ಹೇಗೆ ಬಂದಿದ್ದಾವೆ ಹೋಳಿಗೆ. ಅವನು ನೈಟ್ ಡ್ಯೂಟಿಗೆ ಹೋಗೋನಿದ್ದ. ಅವಾಗ ನಾನು ಹಾಟ್ ಬಾಕ್ಸಿಗೆ ಹಾಕಿ ಬಿಸಿ ಮಾಡಿಕೊಡ್ತೀನಿ, ತಗೊಂಡು ಹೋಗ್ತೀಯ ಅಂತ ಕೇಳಿದೆ. ಇಲ್ಲ ಬೇಡ ಮಮ್ಮಿ, ಇಲ್ಲಷ್ಟೇ ಊಟ ಮಾಡ್ತೀನಿ ನಾನು, ಬಾಕ್ಸಿಗೆ ನನಗೆ ರೈಸ್ ಏನಾದರೂ ಮಾಡಿಕೊಡಿ ಅಂತ ಅಂದ. ಅವನಿಗೂ ನನಗೂ ಅಂತ ಒಂದು 4 ಹೋಳಿಗೆ ಮಾಡಿಕೊಂಡು ಹಾಗೆ ಊಟ ಮಾಡಿದ್ವಿ ಇಬ್ಬರು. ಈ ರೀತಿ ಇತ್ತು ಇವತ್ತು ಬಿಳಿ ಹೋಳಿಗೆ, ಖಾರದ ಹೋಳಿಗೆ ನನ್ನ ವಿಡಿಯೋ. ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ದಯವಿಟ್ಟು ದಯವಿಟ್ಟು ಎಲ್ಲರೂ ನನ್ನ ಚಾನಲ್ ನೋಡಿ, ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಕಮೆಂಟ್ ಹಾಕಿ. ಧನ್ಯವಾದಗಳು ಎಲ್ರಿಗೂ. Thank you, thank you. ನನ್ನ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Thank you.